ನಮಸ್ಕಾರ, TV9 digital ಸ್ಪೆಷಲ್ಗೆ ಸ್ವಾಗತ. ನಾನು ಅವಿನಾಶ್ ಶಿವನ್. ಇವತ್ತು ಗುಡ್ಡ ಕುಸಿತ ಪ್ರಕರಣ ಬಹಳಷ್ಟು ಕಡೆ ಕೇಳಿ ಬರ್ತಾ ಇದೆ. ಇತ್ತೀಚೆಗಷ್ಟೇ ಶಿರೂರ್ನಲ್ಲಾಗಿರುವಂಥ ಘಟನೆ ಇನ್ನೂ ಕೂಡ ಹಸರಾಗಿದೆ. ಅಂಥದ್ರಲ್ಲಿ ಕೇರಳದಲ್ಲಿ ಒಂದು ದೊಡ್ಡ ದುರಂತ ಆಗಿದೆ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಡೀಟೇಲ್ಸ್ ಅನ್ನು ಕೊಡ್ತಾ ಹೋಗ್ತೀನಿ, ಜೊತೆಗೆ ಮ್ಯಾಪ್ನಲ್ಲಿ ಕೂಡ ತಿಳಿಸ್ತಾ ಹೋಗ್ತೀನಿ ಏನಾಗಿದೆ. ಈಗಾಗಲೇ ಸದ್ಯಕ್ಕಿರುವಂಥ ಮಾಹಿತಿಯ ಪ್ರಕಾರ 45ಕ್ಕೂ ಹೆಚ್ಚು ಜನ ತಮ್ಮ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ. ವಯನಾಡು ನಮಗೆಲ್ಲ ಗೊತ್ತಿರೋ ಹಾಗೆ ಪ್ರವಾಸಿ ಸ್ಥಳ, ಬಹಳಷ್ಟು ಮಂದಿ ಈ ಮಾನ್ಸೂನ್ ಸಂದರ್ಭದಲ್ಲಿ ಹೋಗೋಕೆ ಬಯಸ್ತಾರೆ. ಆದರೆ ಈಗಿರುವಂಥ ಪರಿಸ್ಥಿತಿ ನೋಡಿದ್ರೆ ಖಂಡಿತ ನಿಮಗೆ ಭಯ ಹುಟ್ಟಿಸುತ್ತೆ. ಏನೇನಾಗಿದೆ ಒಂದು ಮ್ಯಾಪ್ ಮೂಲಕ ಆ ಪ್ರದೇಶ ಚೂರಲ್ಮಲ ಹೇಗಿದೆ ಎಲ್ಲವನ್ನು ಕೂಡ ನಿಮಗೆ ವಿವರಿಸ್ತಾ ಹೋಗ್ತೀನಿ. ಬನ್ನಿ ನಮ್ಮ ಮ್ಯಾಪ್ ಮೂಲಕ ನೋಡ್ತಾ ಹೋಗೋಣ. ಗೂಗಲ್ ಮ್ಯಾಪ್ನಲ್ಲಿ ನೋಡಿ, ಈಗ ನಾವು ಗಮನಿಸ್ಬೋದು ಇದೇ ಆ ಒಂದು ಪ್ರದೇಶ, ಆ ಒಂದು ಮ್ಯಾಪ್ನ ದೃಶ್ಯವನ್ನು ನಿಮಗೆ ತೋರಿಸ್ತಾ ಇದ್ದೀವಿ ಹೇಗೆ ಈ ಒಂದು ಏರಿಯಾ ಇದೆ ಅಂತ. ಸೊ ಚೂರಲ್ಮಲ ನೀವೀಗ ನೋಡ್ತಿರುವಂಥ ಏರಿಯಾ ಏನಿದೆ ಇದು ಚೂರಲ್ಮಲ ಅನ್ನೋ ಒಂದು ಟೌನ್, ಇದು ಸಣ್ಣ ಟೌನ್ ಇದು. ನೀವು ಗಮನಿಸ್ಬೋದು ಓವರ್ ಆಲ್ ಇಷ್ಟು ಬರುವಂಥದ್ದು ಕೂಡ ಚೂರಲ್ಮಲ. ಮೆಪ್ಪಾಡಿಯಿಂದ ಚೂರಲ್ಮಲ ಬರುವಂಥ ರಸ್ತೆ ಇದು. ಸೊ ಸುತ್ತಮುತ್ತ ಬಹಳ ಸೊಗಸಾದಂಥ ದೃಶ್ಯಗಳು, ಎಲ್ಲಿ ನೋಡಿದ್ರು ಕೂಡ ನಿಮಗೆ ಹಸಿರಾಗಿದೆ. ಜೊತೆಗೆ ನಿಮಗೆ ಝೂಮ್ ಮಾಡಿ ತೋರಿಸಿದಾಗ ಅಲ್ಲಿ ಏನೇನಿದೆ ವಿಶೇಷವಾಗಿ ನೋಡಿ, ಇದು ಟೀ ಎಸ್ಟೇಟ್. ಸೊ ಒಂದಷ್ಟು ಟೀನ ಪ್ಲಾಂಟೇಶನ್ ಅನ್ನು ಕೂಡ ಗಮನಿಸ್ಬೋದು. ಇದು ಪ್ರಮುಖವಾದಂಥ ರಸ್ತೆ, ಈ ಚೂರಲ್ಮಲದ ರಸ್ತೆ ಇದು. ಸೊ ಇಲ್ಲಿ ಜನ ದಿನನಿತ್ಯ ಓಡಾಡ್ತಾರೆ, ಸಾಕಷ್ಟು ಮನೆಗಳಿದೆ. ನೀವು ಮ್ಯಾಪಲ್ಲಿ ಗಮನಿಸಿದಾಗ ನೋಡಿ ಸುತ್ತಮುತ್ತ ಮನೆಗಳಿದೆ, ಅಂಗಡಿಗಳಿದೆ. ಸೊ ಒಂದು ದೃಶ್ಯ ನಾವಾಗಲೇ TV9ನ ಒಂದು ಲೈವ್ ಇದರಲ್ಲೂ ಕೂಡ ನೋಡಿರ್ತೀರ, ಚೂರಲ್ಮಲ ಅನ್ನೋ ಶಾಲೆ. ಸೊ ಆ ಒಂದು ಶಾಲೆ ಗ್ರೌಂಡ್ ಇದೆ. ಈ ಗ್ರೌಂಡ್ನ ಪಕ್ಕದಲ್ಲೇ ನದಿ ಹರಿಯುತ್ತೆ. ನೀವಿಲ್ಲಿ ಗಮನಿಸ್ಬೋದು ನೋಡಿ, ನದಿ ಹರಿಯುತ್ತೆ, ಅಲ್ಲಿ ಈ ರೀತಿಯಾಗಿ ಹರಿತಾ ಹೋಗುತ್ತೆ. ಆದರೆ ಈಗ ಈ ನದಿ ಇಷ್ಟರ ಮಟ್ಟಿಗಿಲ್ಲ, ಕಂಪ್ಲೀಟ್ ಆಗಿ ಈ ಫುಲ್ ಏರಿಯಾವನ್ನೇ ಈ ನದಿ ಕವರ್ ಮಾಡಿದೆ. ಸೊ ನಿಮಗೆ ಮತ್ತೊಂದಷ್ಟು ಅದರ ಸುತ್ತಮುತ್ತ ಇರುವಂತಹ ಪ್ರದೇಶಗಳನ್ನು ತೋರಿಸೋದಾದ್ರೆ ನೋಡಿ, ಇಲ್ಲಿಂದ ಶುರುವಾಗುತ್ತೆ. ಸೊ ಇಲ್ಲಿಂದ ಈ GVWHSS ಏನು ವೇರಲ್ಮಲ ನೋಡ್ತಾ ಇದ್ರೆ ಅದೇ ಸ್ಕೂಲ್ ಅದು. ಸೊ ಇದ್ರ ಸುತ್ತ ಇರುವಂಥ ನದಿ ಏನಿದೆ, ಇಲ್ಲೊಂದು ಸೇತುವೆಯನ್ನು ಗಮನಿಸ್ಬೋದು ನೀವು. ನೋಡಿ, ಇದೇ ಸೇತುವೆ. ಈ ಸೇತುವೆ ಈಗ ಕಂಪ್ಲೀಟ್ ಆಗಿ ಕೊಚ್ಚಿ ಹೋಗಿದೆ. ಎಂಟೈರ್ ಇಲ್ಲಿಂದ ಬಂದಿರುವಂಥ ನೀರು ಫುಲ್ ಕಂಪ್ಲೀಟ್ ಈ ಇಡೀ ಮನೆಗಳು ಎಲ್ಲವನ್ನು ಕೂಡ ಕೊಚ್ಕೊಂಡು ಹೋಗುತ್ತೆ. ಅಲ್ಲಿ ಉಳ್ಕೊಂಡಿರುವಂಥದ್ದು ಬರೀ ಪಳವಳಿಕೆಗಳು ಮಾತ್ರ. ಈಗ ಅಷ್ಟು ಮಟ್ಟಿಗೆ ಅವಶೇಷಗಳ ಅಡಿಯಲ್ಲಿ ಈ ಊರಿದೆ ಅಂತ ಹೇಳ್ಬೋದು. ಇಷ್ಟು ಸುಂದರವಾಗಿರುವಂಥ ಎಂಟೈರ್ ಚೂರಲ್ಮಲ ಈಗ ಇಲ್ಲಿಂದ ಶುರುವಾಯಿತು. ಏನು ಕಂಪ್ಲೀಟ್ ಆಗಿ ಇಲ್ಲಿಂದ ಶುರುವಾಗಿ ಕಂಪ್ಲೀಟ್ ಕುಸಿತ, ಇಲ್ಲಿಂದ ಮಣ್ಣೆಲ್ಲವೂ ಕೂಡ ಕೊಚ್ಕೊಂಡು ಈ ಮನೆಗಳು, ಇಲ್ಲಿರುವಂಥ ಅಂಗಡಿ ಎಲ್ಲವೂ ಕೂಡ, ಶಾಲೆ ಎಲ್ಲ ಕೂಡ ಈಗ ಮಣ್ಣು ಅಡಿ ಇದೆ. ಈ ರಸ್ತೆಗಳೆಲ್ಲ ಕೂಡ ಬ್ಲಾಕ್ ಆಗಿದ್ದಾವೆ. ನಿಮಗೆ ಏನು ಸಣ್ಣ ಪುಟ್ಟ ರಸ್ತೆಗಳನ್ನು ತೋರಿಸ್ತಾ ಇದ್ದೀವಿ. ಇದೆಲ್ಲವೂ ಕೂಡ ಮಾನ್ಸೂನ್ ಸಂದರ್ಭದಲ್ಲಿ ಹೋದರೆ ಬಹಳ ಬ್ಯೂಟಿಫುಲ್ ಆದಂಥ ವಿಜುವಲ್ಸ್ ನಿಮಗೆ ಸಿಗುತ್ತೆ. ಆದರೆ ಈಗ ಸಿಗ್ತಾ ಇರುವಂಥದ್ದು ಮಾತ್ರ ನೀವು ನಮ್ಮ TV9 ದೃಶ್ಯಗಳಲ್ಲೂ ಕೂಡ ಏನು ಲೈವ್ ಟೆಲಿಕಾಸ್ಟ್ ನೋಡ್ತಾ ಇದ್ದೀರಾ, ಅದರಲ್ಲಿ ಏನು ಈಗ ಅನಾಹುತ ಆಗಿದೆ. ಇದು ಊರಿಗೆ ಊರೇ ಕಂಪ್ಲೀಟ್ ಆಗಿ ಈಗ ಸ್ಮಶಾನ ಮೌನ ಆವರಿಸಿದೆ ಅಂತ ಹೇಳ್ಬೋದು. ಸಾಕಷ್ಟು ರೆಸಾರ್ಟ್ಗಳು ಬರುತ್ತೆ. ಹೋಟೆಲ್ ರಿವರ್ ವ್ಯೂ ಅಂತ ನೀವು ಗಮನಿಸ್ಬೋದು. ವಯನಾಡ್ನ ಒಂದಷ್ಟು ರೂಮ್ಗಳು, ಸಾಗರ್ ಫುಡ್ ಪಾಯಿಂಟ್, ಹಾಗೇನೆ ರಾಕ್ ಎಸ್ಟೇಟ್ ಅನ್ನೋದು ಕೂಡ ಇಲ್ಲಿ ಕಂಡು ಬರುತ್ತೆ. ಸೊ ಎಂಟೈರ್ ಕೇರಳ ಗ್ರಾಮೀಣ ಬ್ಯಾಂಕನ್ನು ಕೂಡ ನೀವು ಗಮನಿಸ್ಬೋದು. ಸೊ ಈ ಊರೇನಿದೆ ಈಗ ಕಂಪ್ಲೀಟ್ ಆಗಿ ಸ್ಮಶಾನವಾಗಿದೆ. ಇನ್ನೂ ನಾವು ಒಂದು ಸ್ವಲ್ಪ ಝೂಮ್ ಆಗಿ ಹೋಗೋದಾದ್ರೆ ನೋಡಿ, ಇಲ್ಲೊಂದು ವಯನಾಡ ಕೋಆಪರೇಟಿವ್ ಬ್ಯಾಂಕ್ ಅಂತ ಇದೆ. ಸೊ ಇಲ್ಲಿ ಗಮನಿಸ್ಬೋದು. ಹಾಗೇನೆ ಅಕ್ಷಯ ಈ ಕೇಂದ್ರ ಅನ್ನೋದನ್ನು ನೀವು ಗಮನಿಸ್ಬೋದು. ಸುತ್ತಮುತ್ತ ಇರುವಂಥದ್ದು ಕೂಡ ಕಂಪ್ಲೀಟ್ ಈ ತೆಂಗಿನ ತೋಟ, ಮರಗಳು ಎಲ್ಲವೂ ಕೂಡ ಇರುವಂಥ ಏರಿಯಾ. ಆದರೆ ಈಗ ಸದ್ಯದ ಒಂದು ರಿಯಾಲಿಟಿಯನ್ನು ನೋಡಿದ್ರೆ ಈ ಮೇಪಾಡಿ ಚುರಲ್ಮಲ ಈ ರಸ್ತೆ ನೋಡಿ, ಇಲ್ಲಿಂದ ಮೇಪಾಡಿಯಿಂದ ಕನೆಕ್ಟ್ ಆಗುವಂಥ ರಸ್ತೆ, ಇದು ಮೈನ್ ಟೌನ್ನ ರೋಡ್, ಇದೆಲ್ಲ ಇಷ್ಟೂ ಏರಿಯಾ ಕೂಡ ಈಗ ಮಣ್ಣಿನಿಂದ ಮುಚ್ಚಿ ಹೋಗಿದೆ. ಸುಮಾರು 45ಕ್ಕೂ ಹೆಚ್ಚು ಸದ್ಯಕ್ಕಿರುವಂಥ ಕ್ಯಾಶುಯಾಲಿಟಿ, ಅಂದರೆ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ. ಆದರೆ ಇದು 100ಕ್ಕೂ ಕೂಡ ಹೆಚ್ಚಾಗಿ ದಾಟ್ಬೋದು. ಸುಮಾರು 400 ಕುಟುಂಬಗಳು ಈ ಸುತ್ತಮುತ್ತ ಇರುವಂಥ ಏರಿಯಾದಲ್ಲಿರೋದು, ಅವರೆಲ್ಲರೂ ಕೂಡ ಆತಂಕದಲ್ಲಿದ್ದಾರೆ. ನಿಮಗೆ ಮತ್ತೊಂದಷ್ಟು ಝೂಮ್ ಮಾಡಿ ತೋರಿಸಿದಾಗ ನೋಡಿ, ಇಲ್ಲಿ ನದಿ ಗಮನಿಸ್ಬೋದು. ಸೊ ನೋಡ್ತಾ ಇದ್ರೆ ಇದು ನದಿ. ಸೊ ಇಲ್ಲಿಂದ ಹೋಗ್ತಿರುವಂಥ ಇದೇನಿದೆ, ಇಲ್ಲಿ ಹಳ್ಳ ಆಲ್ಮೋಸ್ಟ್ ಹೋಗ್ತಿರುವಂಥದ್ದು. ಸೊ ಇದು ಕಂಪ್ಲೀಟ್ ಆಗಿ ಈಗ ಮಣ್ಣಿಂದ ಮುಚ್ಚಿ ಹೋಗಿದೆ. ಎಂಟೈರ್ ಪ್ರದೇಶ ಚುರಲ್ಮಲದಲ್ಲಿ ಸದ್ಯಕ್ಕೆ ಎಲ್ಲಿ ನೋಡಿದ್ರು ಕೂಡ ಪ್ರಾಣಗಳು ಹೋಗಿರೋದು, ಅವುಗಳನ್ನು ರೆಸ್ಕ್ಯೂ ಮಾಡುವಂಥದ್ದು, ಯಾರು ಬದುಕಿದ್ದಾರೆ ಅಂಥದ್ದು ಈ ಊರಿನಲ್ಲಿ ಕಂಡು ಬರ್ತಾ ಇದೆ. ಸೊ ಇದು ಗೂಗಲ್ ಮ್ಯಾಪ್ ಮೂಲಕ ನಿಮಗೆ ಕಂಡು ಬರ್ತಿರುವಂಥ ದೃಶ್ಯ. ಒಂದಷ್ಟು ಪ್ರಯತ್ನವನ್ನು ನಿಮಗೊಂದು ಪಿಕ್ಚರ್ ಹೇಗಿದೆ ಚೂರಲ್ಮಲ ಅನ್ನೋದನ್ನು ಭಾಳಷ್ಟು ಮಂದಿ ವಯನಾಡಿಗೆ ಹೋಗಿರುವಂಥವ್ರಿಗೆ ಗೊತ್ತಿರುತ್ತೆ ಹೇಗೆ ಈ ಪ್ರದೇಶ ಇದೆ ಅಂತ. ಆದರೆ ಸದ್ಯಕ್ಕೆ ಏನಾದರೂ ಕೇರಳಕ್ಕೆ ಹೋಗುವಂಥ ಪ್ಲ್ಯಾನ್ ನಿಮ್ದಿದ್ರೆ, ಮೇಪಾಡಿ ಕಡೆ ಹೋಗುವಂಥದ್ದು ಇರ್ಬೋದು, ವಯನಾಡಿಗೆ ಹೋಗುವಂಥ ಪ್ಲ್ಯಾನ್ ವೀಕೆಂಡ್ ಏನಾದರೂ ಮಾಡಿದರೆ ದಯವಿಟ್ಟು ಹೋಲ್ಡ್ ಮಾಡಿ. ಮುಂದಿನ ಒಂದಷ್ಟು ದಿನಗಳ ಕಾಲ ಅಲ್ಲಿಗೆ ಹೋಗೋದಕ್ಕೆ ಸೂಕ್ತವಾಗಿಲ್ಲ. ಯಾವ ಸಂದರ್ಭದಲ್ಲಿ ಯಾವ ರಸ್ತೆ ಕುಸಿಯುತ್ತೆ ಅನ್ನೋ ಭೀತಿಲಿ ಜನ ಇದ್ದಾರೆ. ಸೊ ಇದಾಗಿತ್ತು TV9 digital ಮೂಲಕ ನಿಮಗೆ ಒಂದಷ್ಟು ಇಲ್ಲಿನ ಪಿಕ್ಚರನ್ನು, ಚಿತ್ರಣವನ್ನು ತೋರಿಸುವಂಥ ಪ್ರಯತ್ನ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ TV9.